ಈ ವಿಡಿಯೋದಲ್ಲಿ ನಾವು ಸನ್ ಹೆಂಪನ್ನು ಅಂದರೆ ಸೆಣಬನ್ನು ಹೇಗೆ ಅಂತರ ಬೆಳೆಯಾಗಿ ಬೆಳೆದಿದ್ದೇವೆ ಹಾಗೂ ಏತಕ್ಕಾಗಿ ಬೆಳೆದಿದ್ದೇವೆ ಎಂದು ನೋಡೋಣ. ಸಾಮಾನ್ಯವಾಗಿ ನಾವು ಮಲ್ಚಿಂಗ್ಗೆ ಸಾಕಷ್ಟು ವಸ್ತುಗಳನ್ನು ತೆಗೆದುಕೊಂಡು ಬಂದು mulching ಹಾಕಲು ಬಯಸುತ್ತೇವೆ. ಆದರೆ ನಮಗೆ mulching ವಸ್ತುಗಳು ಸಿಗುತ್ತಿಲ್ಲ. ಏಕೆಂದರೆ ಇಲ್ಲಿನ ಬಹುತೇಕ ರೈತರು ಕೊಯ್ಲಿನ ನಂತರ ತಮ್ಮ ಬೆಳೆಗಳ ತ್ಯಾಜ್ಯವನ್ನು ಸುಟ್ಟು ಬಿಡುತ್ತಾರೆ. ಆದ್ದರಿಂದ ನಾವು ಅಂತರ ಬೆಳೆಯಾಗಿ ಸೆಣಬನ್ನು ಬೆಳೆಯಲು ಯೋಚಿಸಿ ಸೆಣಬು ಬೀಜಗಳನ್ನು 3 ತಿಂಗಳ ಹಿಂದೆಯೇ ನಾವು ಹೊಲದ ತುಂಬ ಚೆಲ್ಲಿದ್ದೆವು. 4.5 ಎಕರೆಗೆ ಸುಮಾರು 100 kg ಬೀಜಗಳನ್ನು ಹೊಲದ ತುಂಬ ಎರಚಿದ್ದೆವು. ಆದರೆ ಆಗ ಬೀಜಗಳು ಮೊಳಕೆ ಒಡೆದಿರಲಿಲ್ಲ, ಏಕೆಂದರೆ ಮಳೆ ಆಗಿರಲಿಲ್ಲ. ಒಂದು ತಿಂಗಳ ನಂತರ ಮಳೆ ಆಯಿತು. ಮಳೆ ಆದ ಮೇಲೆ ಬೀಜಗಳು ಮೊಳಕೆ ಒಡೆದವು. ಈಗ ಇವು ಸುಮಾರು 35 ದಿನದ ಗಿಡಗಳಾಗಿವೆ. ಈ ವರ್ಷ ಸತತ ಮಳೆಯ ಕೊರತೆ ಹಾಗೂ ಮಳೆ ತಡವಾಗಿ ಬಂದದ್ದು, ಹೀಗಾಗಿ ಗಿಡಗಳು ಸುಮಾರಾಗಿ ಮಧ್ಯಮ ಗಾತ್ರದಲ್ಲಿ ಬೆಳೆದಿರುತ್ತವೆ. ನಾನು ಹೇಳಿದಂತೆ ಮೂಲಭೂತವಾಗಿ ನಾವು ಮಲ್ಚಿಂಗ್ಗಾಗಿ ಈ ಸೆಣಬನ್ನು ಬೆಳೆದಿದ್ದೇವೆ ಹಾಗೂ ಅವನ್ನು ಪೂರ್ಣ ಪ್ರಬುದ್ಧವಾಗುವವರೆಗೆ ಬಿಡುವುದಿಲ್ಲ, ಏಕೆಂದರೆ ಪ್ರಬುದ್ಧವಾದ ಮೇಲೆ ಅವುಗಳನ್ನು ಕಟ್ ಮಾಡುವುದು ಕಷ್ಟವಾಗುತ್ತದೆ. ಹಾಗೂ ಅಲ್ಲೊಂದು ಇಲ್ಲೊಂದು ಹೂಗಳು ಗೋಚರಿಸಲು ಆರಂಭವಾಗಿದೆ. ಹೂಗಳು ಆರಂಭವಾಗಿರುವುದರಿಂದ ಇನ್ನೊಂದು ವಾರದಲ್ಲಿ ಇವನ್ನು ಕತ್ತರಿಸುವುದು ಉತ್ತಮ. ಅಂತರ ಬೆಳೆಯಾಗಿ ನಾವು ಸೆಣಬನ್ನು ಬೆಳೆದಿರುವುದರಿಂದ ಇಲ್ಲಿ ನಾವು ರೋಟಾವೇಟರನ್ನು ಬಳಸುವುದಿಲ್ಲ. ಅದರ ಬದಲಿಗೆ ಬ್ರಷ್ ಕಟರನ್ನು ಬಳಸಲು ಯೋಚಿಸಿರುವೆ. ಇಲ್ಲಿ ನಮ್ಮ ಸುತ್ತಮುತ್ತ ಬ್ರಷ್ ಕಟರ್ ಬಾಡಿಗೆ ಆಧಾರದಲ್ಲಿ ಸಿಗುತ್ತಿಲ್ಲ ಹಾಗೂ ಅವುಗಳನ್ನು ಕೈಯಿಂದ ಕತ್ತರಿಸುವುದು ಪ್ರಾಕ್ಟಿಕಲ್ ಆಗಿರುವುದಿಲ್ಲ. ಆದ್ದರಿಂದ ನಾವು ಒಂದು ಬ್ರಷ್ ಕಟರನ್ನು ಈ ವಾರ ತರಲು ಯೋಚಿಸುತ್ತಿದ್ದೇವೆ. ನಾವು ಮಲ್ಚಿಂಗನ್ನು ಹೇಗೆ ಮಾಡುತ್ತೇವೆ ಎಂದು ಪ್ಲಾನ್ ಮಾಡಿರುವುದು, ಬ್ರಷ್ ಕಟರನ್ನು ಉಪಯೋಗಿಸುವವರು ಕಟ್ಟು ಮಾಡುತ್ತಾ ಕಟ್ಟಾದ ಸೆಣಬನ್ನು ಒಂದೇ ಕಡೆಗೆ ಹಾಕುತ್ತಾ ಮುಂದೆ ಮುಂದೆ ಹೋಗುತ್ತಿರುತ್ತಾರೆ. ಅವರ ಹಿಂದೆ ಒಬ್ಬ ವ್ಯಕ್ತಿಯು ಕಟ್ ಮಾಡಿದ ತ್ಯಾಜ್ಯವನ್ನು ಸಂಗ್ರಹಿಸಿ ಎರಡು ಗಿಡಗಳ ಮಧ್ಯೆ ಚೆಲ್ಲುತ್ತಾ ಹೋಗುತ್ತಾರೆ. ಈ ರೀತಿ ನಾವು ಇಡೀ ಹೊಲದ ತುಂಬ ಮಾಡಿ ಎರಡು ಗಿಡಗಳ ಮಧ್ಯೆ ಯಥೇಚ್ಛವಾಗಿ mulching ಹಾಕಲು ನಿರ್ಧರಿಸಿದ್ದೇವೆ. ಈ ಸಣ್ಣ ಬೀಜಗಳಿಗಾಗಿ ಅನೇಕರು ನನಗೆ ಪದೇ ಪದೇ ಕೇಳುತ್ತಾರೆ, ಬೀಜಗಳು ಎಲ್ಲಿ ಸಿಗುತ್ತವೆ, ನನ್ನ ಬಳಿ ಬೀಜಗಳು ಇವೆ ಎಂದು. ದಯವಿಟ್ಟು ಗಮನಿಸಿ, ನನ್ನ ಬಳಿ ಬೀಜಗಳು ಇರುವುದಿಲ್ಲ. ಏಕೆಂದರೆ ನಾನು ಬೀಜನ್ನು ಪ್ರೊಡ್ಯೂಸ್ ಮಾಡಲು ಸಣ್ಣ ಹೆಂಪನ್ನು ಬಿತ್ತುವುದಿಲ್ಲ. ನಾನು ಸಣ್ಣ ಹೆಂಪನ್ನು ಮಣ್ಣಿಗೆ ಸೇರಿಸಲು ಅಥವಾ ಮಲ್ಚಿಂಗಾಗಿ ಮಾತ್ರ ನಾನು ಬಿತ್ತುತ್ತೇನೆ. ನಾನು ಸಮೀಪದ ಕೃಷಿ ಸಂಪರ್ಕ ಕೇಂದ್ರದಿಂದ ಈ ಬೀಜಗಳನ್ನು ಖರೀದಿಸಿದ್ದೆ. ಅಲ್ಲಿ ಇವು ಸಬ್ಸಿಡಿ ರೇಟದಲ್ಲಿ ದೊರೆಯುತ್ತವೆ. ನೀವು ಹೊರಗಡೆ ತೆಗೆದುಕೊಂಡರೆ ಇದರ ದರ ದುಪ್ಪಟ್ಟಾಗುತ್ತದೆ. ಇನ್ನೊಂದು ಪಾಯಿಂಟು, ಎಲ್ಲ ಕೃಷಿ ಸಂಪರ್ಕ ಕೇಂದ್ರಗಳಲ್ಲಿ ಅಥವಾ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಈ ಬೀಜಗಳು ಲಭ್ಯವಿರುವುದಿಲ್ಲ. ಎಲ್ಲಿ ಭತ್ತ ಬೆಳೆಯುವ ಅಥವಾ ಏರಿಯಾ ಇರುತ್ತದೆಯೋ ಸಾಮಾನ್ಯವಾಗಿ ಬೀಜಗಳು ಅಲ್ಲಿ ಲಭ್ಯವಾಗುತ್ತವೆ. ಏಕೆಂದರೆ ಭತ್ತ ಬೆಳೆಯುವವರು ಇವನ್ನು ತುಂಬಾ ಸಲ ಬಿತ್ತಿಕೊಳ್ಳುತ್ತಾರೆ. 2 ವರ್ಷಕ್ಕೊಮ್ಮೆ ಆದರೂ ಸಣ್ಣ ಹೆಂಪನ್ನು ಅವರು ಬಿತ್ತಿಕೊಳ್ಳುತ್ತಾರೆ. ಏಕೆಂದರೆ ನೀರು ನಿಲ್ಲಿಸಿ ಭತ್ತವನ್ನು ಬೆಳೆಯುವುದರಿಂದ ಮಣ್ಣಿನ ಫಲವತ್ತತೆ ಬೇಗ ಅವನತಿಯಾಗಿರುತ್ತದೆ. ಮಣ್ಣಿನ ಫಲವತ್ತತೆಯನ್ನು ಮತ್ತೆ ಬೆಳೆಸಲು ಅವರು ಸನ್ಹೆಂಪನ್ನು ಬೆಳೆಸಿ ಅವರು ಅದನ್ನು ಮಣ್ಣಿನಲ್ಲಿ ಮುಚ್ಚುತ್ತಾರೆ. ಹೀಗಾಗಿ ತಾವು ಆ ಥರದ ಪ್ರದೇಶದಲ್ಲಿ ಹುಡುಕಿದರೆ ಸಿಗಬಹುದು. ಇವೆಲ್ಲವನ್ನು ಮಾಡಿದರೂ ನಿಮಗೆ ಸನ್ಹೆಂಪ್ ಬೀಜಗಳು ಸಿಗದಿದ್ದರೆ ಅದೇನು ದೊಡ್ಡ ಸಮಸ್ಯೆ ಅಲ್ಲ. ನೀವು ಎಲ್ಲ ಥರದ ಮೊನೊಕಾಟ್ ಹಾಗೂ ಡೈಕಾಟ್ ಅಂದರೆ ದ್ವಿದಳ ಹಾಗೂ ಏಕದಳ ಸಸ್ಯಗಳ ಬೀಜಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬಿತ್ತಿಕೊಳ್ಳಬಹುದು. ಇಲ್ಲಿ ಮುಖ್ಯವಾದ ಕೆಲಸವೆಂದರೆ ನೀವು ಸೆಣಬನ್ನು ಬಿತ್ತಿರಬಹುದು ಅಥವಾ ಸಿಂಗಲ್ ಕಾಟ್ ಮತ್ತು ಡೈಕಾಟ್ ಬೀಜಗಳನ್ನು ಬಿತ್ತಿರಬಹುದು. ಆದರೆ ಅವು ಹೂವಾಡುವುದಕ್ಕಿಂತ ಮುಂಚೆಯೇ ನೀವು ಅವನ್ನು ಕಟ್ ಮಾಡಿ ಮಣ್ಣಿನಲ್ಲಿ ಸೇರಿಸಿಕೊಳ್ಳಬೇಕು ಅಥವಾ mulching ಆಗಿ ಮಾಡಿಕೊಳ್ಳಬೇಕು. ಒಂದು ಸಲ ಪೂರ್ತಿ ಹೂವಾಡಿಬಿಟ್ಟರೆ ಆವಾಗ ಗಿಡಗಳಲ್ಲಿ ನಾರಿನ ಅಂಶ ಬೆಳೆದಿರುತ್ತದೆ. ಅವನ್ನು ಕಟ್ ಮಾಡುವುದು ಸ್ವಲ್ಪ ಕಷ್ಟದ ಕೆಲಸವಾಗುತ್ತದೆ. ಆದ್ದರಿಂದ ಈ ಒಂದು ಕಾರ್ಯವನ್ನು ತಾವು ತಪ್ಪದೆ ನೋಡಿಕೊಳ್ಳಬೇಕು. 2 ದಿನಕ್ಕೊಮ್ಮೆ ಆದರೂ ನೀವು ಹೊಲಕ್ಕೆ ವಿಸಿಟ್ ಮಾಡಿ ಹೂವಾಡುವುದು ಹೇಗಿದೆ ಎಂದು ಗಮನಿಸಿ ನೀವು ಕಟ್ ಮಾಡುವುದನ್ನು ತಪ್ಪದೆ ಮಾಡಿಕೊಳ್ಳಬೇಕು. ಇದೆಲ್ಲವೂ ನಾವು ಸೆಣಬನ್ನು ಕಟ್ ಮಾಡಿ mulching ಮಾಡಿದ್ದಾಯಿತು. ಇನ್ನು ನಿಮಗೆ ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಭಾಗಕ್ಕೆ ಹಾಕಬಹುದು. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದ.
Requesting you to like, share and subscribe our videos.